ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಕನಕದಾಸರವರ ಒಂದು ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ದಾಸ ಸಾಹಿತ್ಯಕ್ಕೆ ವಿಶಿಷ್ಟ ಕಾಣಿಕೆ ನೀಡಿದ ಅಗ್ರಗಣ್ಯ ಮಹಾಪುರುಷರಲ್ಲಿ ಕನಕದಾಸರು ಮೊದಲನೇ ಸಾಲಿನವರು. ಹಿಂದುಳಿದ ಜನಾಂಗವಾದ ಕುರುಬ ಜನಾಂಗದಲ್ಲಿ ಜನಿಸಿ ವೈರಾಗ್ಯಮೂರ್ತಿಯಾಗಿ, ಪವಾಡ ಪುರುಷರಾಗಿ, ಶಕಪುರುಷರಾಗಿ ದೈವಾಂಗ ಸಂಭೂತರಾದರು. ಕನಕದಾಸರು ಇವರು ಜನಿಸಿದ್ದು ಹಾವೇರಿ ಜಿಲ್ಲೆಯ ಬಾಡ ಎಂಬ ಹಳ್ಳಿಯಲ್ಲಿ. ಇವರ ದಿನಾಂಕ ನಿರ್ದಿಷ್ಟವಾಗಿ ತಿಳಿದು ಬಂದಿಲ್ಲವಾದರೂ 1588ರಿಂದ 1900ರಲ್ಲಿ ಎಂದು ಅಂದಾಜಿಸಲಾಗಿದೆ. ಕನಕದಾಸರ ಜೀವನವು ಪಾವನ ತರಂಗಿಣಿ ಇದ್ದಂತೆ. ಸಮಾಜದಲ್ಲಿ ನಡೆಯುವ ಅನಾಚಾರ, ಅಕ್ರಮತೆ, ಜಾತಿ ಪದ್ಧತಿ, ಸ್ತ್ರೀ ಶೋಷಣೆ, ಮೂಢನಂಬಿಕೆ ಇವುಗಳ ವಿರುದ್ಧ ವೈಚಾರಿಕ ಹೋರಾಟ ಮೂಲಕ ಜಾಗೃತ ಸಾಹಿತ್ಯದ ಮೂಲಕ ಬಡಿದೆಬ್ಬಿಸಿದರು. ಇವರು ಕನ್ನಡ ಸಾಹಿತ್ಯದಲ್ಲಿ ತಮ್ಮದೇ ಆದ ವೈಶಿಷ್ಟ್ಯತ ರೀತಿಯ ರಚನೆ, ಭಾವಲೀಲೆ ಮತ್ತು ಶೈಲಿಯಲ್ಲಿ ಪದ್ಯ ರಚನೆ ಮಾಡಿ ಸ್ವತಃ ಹಾಡುತ್ತಾ ಸಮಾಜವನ್ನು ಸುಧಾರಿಸಲು ಪ್ರಯತ್ನಿಸಿದರು. ಅದರಲ್ಲಿ ಭಾಗಶಃ ಯಶಸ್ಸನ್ನು ಕಂಡರು. ಕೈಯಲ್ಲಿ ತಂಬೂರಿ ಹಿಡಿದು ತಮ್ಮ ಜೀವನವುದ್ದಕ್ಕೂ ಸನ್ಯಾಸಿಯಾಗಿದ್ದು ಕನಕದಾಸರು ಕಾಲ್ನಡಿಗೆಯಲ್ಲೇ ಅನೇಕ ಪುಣ್ಯ ಸ್ಥಳಗಳನ್ನು, ಧರ್ಮಕ್ಷೇತ್ರಗಳನ್ನು ಸಂಚರಿಸಿ ತಮ್ಮ ಹಾಡುಗಳ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿದರು. ಕಾಗಿನೆಲೆಯ ಆದಿ ಚನ್ನಕೇಶವ ಇವರ ವಚನ ಅಂಕಿತ. ಕಾಗಿನೆಲೆಯು ಕನಕದಾಸರ ತಾಯಿಯ ತವರೂರು. ಆದ್ದರಿಂದ ಅವರು ಚಿಕ್ಕಂದಿನಿಂದಲೇ ಅಲ್ಲಿಯೇ ಆಡಿ ಬೆಳೆದರು. ಕನಕದಾಸರು ಬರೆದಿರುವ ಪ್ರಮುಖ ಕೃತಿಗಳೆಂದರೆ ಮೋಹನ ತರಂಗಿಣಿ, ನಾಳಚರಿತೆ ಇವು ಇವರ ಶೃಂಗಾರ ಕಾವ್ಯಗಳು. ರಾಮಚಂದ್ರ ಚರಿತೆ ಇದು ಆಗಿನ ಕಾಲದಲ್ಲಿ ನಡೆಯುವ ಅನ್ಯಾಯ, ಭ್ರಷ್ಟತೆ, ಶೋಷಣೆಯ ವಿರುದ್ಧ ಬಂಡಾಯದ ಧ್ವನಿ ಎತ್ತಿ ತೋರಿಸಿದೆ. ಹರಿಭಕ್ತ ಸಾರ ಕೃತಿಯಲ್ಲಿ ಭಕ್ತಿಯ ಪರಾಕಾಷ್ಠತೆಯ ಭಾವವಿದೆ. ಇವರು ಎಷ್ಟೋ ವಚನಗಳು ಹಾಡು ನುಡಿಗಳಾಗಿ, ನಿತ್ಯ ಬದುಕಿನ ಧ್ವನಿಗಳಾಗಿ ಬೆರೆತಿವೆ. ಇವರು ಎಷ್ಟೋ ವಚನಗಳು ಅನಕ್ಷರಸ್ಥ ಬಾಯಲ್ಲಿ ಕೂಡ ಆಡು ಮಾತಿನಂತೆ ನಾಲಿಗೆಯ ತುದಿಯ ಮೇಲೆ ದಿನವೂ ಹರಿದಾಡುತ್ತವೆ. ಇಂತಹ ವಿಶಿಷ್ಟ ವಚನಗಳಲ್ಲಿ ನಾನು ಮೆಚ್ಚಿದ ವಿಶೇಷ ವಚನವು ಇಲ್ಲಿದೆ. ತಲ್ಲಣಿಸದಿರು ಕಂಡೆ ತಾಳು ಎಲೆಮನವೇ, ಎಲ್ಲರನ್ನೂ ಸಲಹುವನು ಇದಕ್ಕೆ ಸಂಶಯವಿಲ್ಲ. ಇದರಲ್ಲಿ ದೇವರ ಮೇಲಿನ ನಂಬಿಕೆಯ ಸಂದೇಶ ಅಡಗಿದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.